ಲಂಚ್ ಬಾಕ್ಸ್ನ ಕೆಟ್ಟ ವಾಸನೆಯನ್ನು ನಿವಾರಿಸುವ ವಿಧಾನ. ದಿನವೂ ರುಚಿಕರವಾದ ಆಹಾರವನ್ನು ಒಯ್ಯುವ ಬಾಕ್ಸ್ಗಳು ಮರುದಿನ ಅದೆಷ್ಟೇ ರುಚಿಕರ ವಾಸನೆಯುಳ್ಳ ಆಹಾರವನ್ನು ಹಾಕಿದರೂ ಕೆಟ್ಟ ವಾಸನೆ ಬರುವುದು ಸುಳ್ಳಲ್ಲ. ಅಂತಹ ವಾಸನೆಯನ್ನು ನಿವಾರಿಸುವ ವಿಧಾನ ಇಲ್ಲಿದೆ. ಒಂದು, ದಾಲ್ಚಿನ್ನಿಯನ್ನು ಬಳಸಿ. ದಾಲ್ಚಿನ್ನಿಯಲ್ಲಿರುವ ಬ್ಯಾಕ್ಟೀರಿಯಾ ವಿರೋಧಿ ಗುಣಲಕ್ಷಣಗಳು ಊಟದ ಡಬ್ಬಿಗಳಿಂದ ಕಟುವಾದ ವಾಸನೆಯನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ದಾಲ್ಚಿನ್ನಿ ಟಿಫಿನ್ ಬಾಕ್ಸ್ಗಳಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾಗಳ ಬೆಳವಣಿಗೆಯನ್ನು ಕಡಿಮೆ ಸಹ ಮಾಡುತ್ತದೆ. ಇದನ್ನು ಉಪಯೋಗಿಸುವುದು ಹೇಗೆ? ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಮತ್ತು ದಾಲ್ಚಿನ್ನಿ ತುಂಡುಗಳನ್ನು ಹಾಕಿ. ಈ ನೀರನ್ನು ಟಿಫಿನ್ ಬಾಕ್ಸ್ನಲ್ಲಿ ಹಾಕಿ ಹತ್ತರಿಂದ ಹದಿನೈದು ನಿಮಿಷ ಬಿಡಿ. ಅವುಗಳನ್ನು ಬೆಚ್ಚಗಿನ ನೀರಿನಿಂದ ಚೆನ್ನಾಗಿ ತೊಳೆಯಿರಿ. ಎರಡು, ಹಸಿ ಆಲೂಗಡ್ಡೆ. ಆಲೂಗಡ್ಡೆಯಲ್ಲಿ ಆಕ್ಸಾಲಿಕ್ ಆಮ್ಲವಿದೆ. ಇದು ಟಿಫಿನ್ ಬಾಕ್ಸ್ನಿಂದ ಕಲೆಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಆಲೂಗಡ್ಡೆ ಪೆಟ್ಟಿಗೆಗಳಿಂದ ಕಟುವಾದ ವಾಸನೆಯನ್ನು ಸಹ ತೆಗೆದುಹಾಕಬಹುದು. ಇದನ್ನು ಬಳಸುವುದು ಹೇಗೆ? ಆಲೂಗಡ್ಡೆಯನ್ನು ಅರ್ಧ ಭಾಗಗಳಾಗಿ ಕತ್ತರಿಸಿ ಅದನ್ನು ತುರಿದು ಉಪ್ಪಿನೊಂದಿಗೆ ಕೋಟ್ ಮಾಡಿ. ಆಗ ಆಲೂಗಡ್ಡೆಯನ್ನು ಪೆಟ್ಟಿಗೆಯೊಳಗೆ ರುಬ್ಬಿ ಮತ್ತು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಬಿಡಿ. ಪಾತ್ರೆ ತೊಳೆಯುವ ಸೋಪ್ ಮತ್ತು ನೀರಿನಿಂದ ಪೆಟ್ಟಿಗೆಯನ್ನು ತೊಳೆಯಿರಿ. ಮೂರು, ಫ್ರಿಜ್ನಲ್ಲಿಡಿ. ತಂಪಾದ ತಾಪಮಾನವು ಬಲವಾದ ವಾಸನೆಯನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ಟಿಫಿನ್ ಬಾಕ್ಸ್ಗಳನ್ನು ಸುಮಾರು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಅಥವಾ ರಾತ್ರಿ ಇಡೀ ಫ್ರಿಜ್ನಲ್ಲಿ ಇರಿಸಿ. ನಾಲ್ಕು, ವಿನೆಗರ್ ಬಳಸಿ. ವಿನೆಗರ್ ಕೆಟ್ಟ ವಾಸನೆಯನ್ನು ಉಂಟು ಮಾಡುವ ಬ್ಯಾಕ್ಟೀರಿಯಾವನ್ನು ಕೊಲ್ಲುವ ಮೂಲಕ ವಾಸನೆಯನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ನೀರು ಮತ್ತು ಬಿಳಿ ವಿನೆಗರ್ ಅನ್ನು ಸಮಾನ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಮತ್ತು ದ್ರಾವಣವನ್ನು ಟಿಫಿನ್ ಬಾಕ್ಸ್ನಲ್ಲಿ ಹಾಕಿ. ವಿನೆಗರ್ ಹೇಗೆ ಕೆಲಸ ಮಾಡುತ್ತದೆ? ವಿನೆಗರ್ ಸ್ಟೇನ್ ರಿಮೂವರ್ ಆಗಿ ಕೆಲಸ ಮಾಡುತ್ತದೆ ಮತ್ತು ಅತ್ಯಂತ ಕಠಿಣವಾದ ಅರಿಶಿಣ ಕಲೆಗಳು ಮತ್ತು ಟೊಮೆಟೊ ಸಾಸ್ಗಳ ಮೇಲೆ ಸಹ ಕೆಲಸ ಮಾಡುತ್ತದೆ. ಐದು, ನಿಂಬೆಹಣ್ಣಿನ ಸಿಪ್ಪೆ. ನಿಂಬೆ ಸಿಪ್ಪೆಗಳು ಶುದ್ಧೀಕರಣ ಏಜೆಂಟ್ಗಳಾಗಿ ಕಾರ್ಯನಿರ್ವಹಿಸುತ್ತದೆ ಹಾಗೂ ಅವುಗಳಲ್ಲಿರುವ ಸಿಟ್ರಿಕ್ ಆಮ್ಲವು ಕಲೆಗಳನ್ನು ಸ್ವಚ್ಛಗೊಳಿಸುವುದಲ್ಲದೆ ವಾಸನೆಯನ್ನು ತೆಗೆದುಹಾಕುತ್ತದೆ. ತಾಜಾ ನಿಂಬೆ ಸಿಪ್ಪೆಗಳನ್ನು ನೀರಿನಲ್ಲಿ ಕುದಿಸಿ ಈ ನೀರನ್ನು ಟಿಫಿನ್ ಬಾಕ್ಸ್ಗಳಲ್ಲಿ ಹಾಕಿ ಮೂವತ್ತು ನಿಮಿಷಗಳ ಕಾಲ ಬಿಟ್ಟುಬಿಡಿ.